ಸೊ ಹನ್ನೊಂದು ಡಿಸೆಂಬರು ನೆಕ್ಸ್ಟ್ ಡೇ amara ಅವ್ರು ಹೋಗಿ ತಿರ್ಗಾ ಆ ಸ್ನೇಕ್ನ ರಾಡ್ ಟಚ್ ಮಾಡಿ ಕನ್ವರ್ಟ್ ಮಾಡ್ತಾರೆ.
ಹೇಳ್ತೀನಿ.
ಆವಾಗ ಅಪೂರ್ವ ಕನ್ಯಾ ಹೇಳ್ತಾರೆ, ಈ ಥರ ಬಂದ್ಬಿಟ್ಟು ನಾನು ಒಪ್ಪಿಲ್ಲ, ರಾವಣ ಬಂದು ಕರ್ಸ್ ಮಾಡ್ದ, ಇವರೆಲ್ಲ ಡ್ವಾರ್ಫ್ ಆಗಿಬಿಟ್ರು, ಇವರೆಲ್ಲ ಈ ಥರ ಮಾಡಿಬಿಟ್ಟು ಆಮೇಲೆ ನಲವತ್ತೆಂಟು ದಿವಸ ಅವನು ಈ ಮರಳು ಮಳೆನ ಸೃಷ್ಟಿ ಮಾಡಿ ಎಲ್ಲ ನಮ್ಮನ್ನ ಧ್ವಂಸ ಮಾಡಿಬಿಟ್ಟ, ನನ್ನ ಸ್ನೇಕಾಗಿ ಮಾಡಿ ನನ್ನ ತಗೊಂಡು ಬಂದು ಇಲ್ಲಿ ಇಟ್ಬಿಟ್ಟ ಅಂತ ಅವರು ಅದನ್ನೇ ಹೇಳ್ತಾರೆ. ಸರಿ ಅಂತ ಅದನ್ನು ಕೇಳ್ಕೊಂಡು ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಬಂದು ಮಾರ್ಕಂಡೇಯ ಮಹರ್ಷಿ amara ಅವ್ರನ್ನ ಹೇಳ್ತಾರೆ, ನೀನು ಹೋಗಿ ಆ bangakaka ರಾಕ್ಷಸ ಎಲ್ಲಿದ್ದಾರೋ ಅವ್ರನ್ನ ಹೋಗಿ ಹುಡುಕಿ ಅಂತಾರೆ. ಸೊ ಅವ್ರೇನು ಮಾಡ್ತಾರೆ, amara ಅವರು ಹೋಗ್ತಾರೆ. ಹೋಗಿ ಅದು ಕೆಳಗಡೆ ವಾಲ್ಕನೋ ಕೆಳಗಡೆ ಹೋಗ್ತಾರೆ, ತ್ರೀ ಹಂಡ್ರೆಡ್ ಫೀಟ್ ಕೆಳಗಡೆ ಹೋಗ್ತಾರೆ. ಅದು ಲಾವಾ, ರೆಡ್ಡಿಶ್ ಲಾವಾ ಎಲ್ಲ ಇರ್ತದೆ. ಅದು ಕೆಳಗಡೆ ಹೋದ್ಮೇಲೆ ಅಲ್ಲಿ ಕೇವ್ಸ್ ಥರ ಇರ್ತದೆ, ಎಲ್ಲ ಒಡೆದೋಗಿರ್ತದೆ. ಅಲ್ಲಿ ಹೋದರೆ ಒಂದು ಕಡೆ ಬ್ಲ್ಯಾಕ್ ಫೈರ್ ಇರ್ತದೆ. ಆ ಫೈರ್ಗೆ ಹೋಗಿ ಈ ರಾಡ್ನ ಟಚ್ ಮಾಡಿದ್ರೆ ಅವನು ಗ್ರೀನಿಶ್ ಎಲ್ಲೋ ಥರ ಒಂದು ಆಕಾರ ರಾಕ್ಷಸ ಬರ್ತಾನೆ. ಬಂದ್ಬಿಟ್ಟು ಯಾರು ನೀವು ಅಂತ ಕೇಳ್ತಾರೆ. ಆವಾಗ amara ಅವ್ರು ಹೇಳ್ತಾರೆ, ಐಡೆಂಟಿಫೈ ಮಾಡಿಕೊಂಡು ಈ ಥರ ಈ ಥರ ಅಂತಾರೆ. ಆವಾಗ ಅವರು ರಾಕ್ಷಸ ಕೇಳ್ತಾರೆ, ನನಗೆ ಮೋಕ್ಷ ಕೊಡಿದ್ರಿಂದ ನಾನು ಕೊಡ್ತೀನಿ, ಫಸ್ಟ್ ಏನಾಯಿತು ಕತೆ ಅಂತ ಹೇಳ್ತಾರೆ. ಆವಾಗ bangakaka ಕತೆ ಹೇಳ್ತಾರೆ, ಈ ಥರ ರಾವಣ ನನ್ನ ಫ್ರೆಂಡು, ಅವನು ಹೇಳಿದ್ಕೋಸ್ಕರ ನಾನು ಹೋಗಿ ಅಪೂರ್ವ ಕನ್ಯೆನ ಫಾಲೋ ಮಾಡಿ ಆ ರಿಂಗ್ ತೊಗೊಂಡು ಬಂದೆ. ಆ ರಿಂಗ್ ತೊಗೊಂಡು ಬರುವಾಗ ನನಗೆ ಈ ವ್ಯಾಲ್ಕನೋ ಪಾಸ್ ಮಾಡುವಾಗ ಅದು ಸಕ್ ಮಾಡಿ ನಾನು ಈ ಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ. ಸರಿ, ಇವಾಗ ಡೈಮಂಡ್ ಎಲ್ಲಿದೆ ಅಂದರೆ ಅದು ಕೆಳಗಡೆ ಹೋಗಿ ಸೇರಿಕೊಂಡಿದೆ ಅಂತ ಹೇಳ್ತಾರೆ. ಸರಿ ಅಂತ ಇಷ್ಟು ಕೇಳಿಕೊಂಡು ಅವರು ಬಂದ್ಬಿಟ್ಟು ಮಾರ್ಕಂಡೇಯ ಮಹರ್ಷಿಗೆ ಹೇಳ್ತಾರೆ ಇಷ್ಟೆಲ್ಲ ವಿಷಯ ಆಗಿದೆ ಅಂತ. ಸರಿ, ಆವಾಗ ಮಾರ್ಕಂಡೇಯ ಮಹರ್ಷಿ ಹೇಳ್ತಾರೆ, ನೆಕ್ಸ್ಟ್ ಡೇ ನೀನು ಹೋಗ್ಬಿಟ್ಟು ಅಪೂರ್ವ ಕನ್ಯೆನ ಮೀಟ್ ಮಾಡಿ ಅವ್ರಿಗೆ ಇದು ರಿಂಗ್ ಹೆಂಗೆ ಬಂತು ಅಂತ ಕೇಳು ಅಂತ ಹೇಳ್ತಾರೆ. ಸರಿ ಅಂತ ಅವ್ರು ಹೋಗಿ ನೆಕ್ಸ್ಟ್ ಡೇ ಅಪೂರ್ವ ಕನ್ಯನ ಸ್ನೇಕಿಂದ ಕ ಕನ್ವರ್ಟ್ ಮಾಡಿ ಕೇಳ್ತಾರೆ ಏನು ವಿಷಯ ಅಂತ. ಆವಾಗ ಅವ್ರು ಹೇಳ್ತಾರೆ, ಅಪೂರ್ವ ಕನ್ಯಾ ನನಗೆ ಫೋರ್ ಟು ಫೈವ್ ಇಯರ್ಸ್ ಇರುವಾಗ ನಾರದ ಮಹರ್ಷಿ ಒಂದು ದಿವಸ ನಮ್ಮ ಪ್ಯಾಲೇಸ್ ಬರ್ತಾರೆ. ಬಂದು ನನ್ನ ನೋಡ್ಬಿಟ್ಟು, ನನ್ನ ಸುಂದರ ನೋಡ್ಬಿಟ್ಟು ಅವ್ರು ತುಂಬ ಮೆಚ್ಬಿಟ್ಟು ಅವರು ಹೇಳ್ತಾರೆ, ಈ ಥರ ಪ್ರೊಟೆಕ್ಷನ್ ಬೇಕು ಇವ್ರಿಗೆ, ಅದಕ್ಕೆ ಏನು ಮಾಡಬೇಕು ಅಂತ ರೋಮಪಾದ ಅವ್ರು ಕೇಳ್ತಾರೆ. ನೀನೇನಾದರೂ ಮಾಡಿ ಸೂರ್ಯ ಭಗವಾನ್ನ ಧ್ಯಾನ ಮಾಡಿ ತಪಸ್ಸು ಮಾಡು, ಅವರು ನಿನಗೆ ಏನು ಬೇಕೋ ಕೊಡ್ತಾರೆ. ಸರಿ ಅಂತ ಇವರು ಸೂರ್ಯನಾರಾಯಣ ಮೇಲೆ ತಪಸ್ಸು ಮಾಡ್ತಾರೆ. ಆವಾಗ ಸೂರ್ಯನಾರಾಯಣ ಬಂದ್ಬಿಟ್ಟು ಆ ಡೈಮಂಡ್ ರಿಂಗ್ ಕೊಡ್ತಾರೆ. ಅದನ್ನು ಅಪೂರ್ವ ಕನ್ಯೆ ಹಾಕ್ಕೊಳ್ತಾರೆ. ಸೊ ಅದನ್ನು ಅವ್ರು ಹಾಕ್ಕೊಂಡು ಯಾವಾಗಲೂ ತೆಗಿಬಾರ್ದು, ಪರ್ಮನೆಂಟ್ ಆಗಿರಬೇಕು ಅಂತ ಹೇಳ್ತಾರೆ ಸೂರ್ಯನಾರಾಯಣ ಅವರು. ಸರಿ ಅಂತ ಅಪೂರ್ವ ಕನ್ಯೆ ಅದು ಹಾಕ್ಕೊಂಡಿರ್ತಾಳೆ. ಅದು ಅವಳಿಗೆ ಪ್ರೊಟೆಕ್ಷನ್ ಇರ್ತದೆ. ಅದಕ್ಕೆ ರಾವಣ ಬಂದ್ಬಿಟ್ಟು ಆ ರಿಂಗ್ ಇರೋ ತನಕ ಆಕೆನ ಏನು ಮಾಡೋಕ್ಕಾಗ್ತಾ ಇಲ್ಲ. ಅದನ್ನು ತೆಗಿಬೇಕಂದ್ರೆ bangakakaನ ಕಾಗೆಯಾಗಿ ಕಳಿಸ್ತಾನೆ. ಅದು ಅವನು ತೊಗೊಂಡು ಬಂದ್ಬಿಡ್ತಾನೆ ಅವನು. ತಿರ್ಗಾ ನೆಕ್ಸ್ಟ್ ಡೇ ಏನಾಗ್ತದೆ, ಮಾರ್ಕಂಡೇಯ ಮಹರ್ಷಿ ಹೇಳ್ತಾರೆ, ನೀನು ಬಂದ್ಬಿಟ್ಟು bangakaka ಹತ್ರ ಹೋಗ್ಬಿಟ್ಟು ಆ ಡೈಮಂಡ್ ಬೇಕು ನಮಗೆ, ಅದನ್ನು ತಗೊಂಡು ಬಾ, ಎಲ್ಲಿದೆ ಅಂತ ಕೇಳಂತ. ಸರಿ ಅಂತ ಇವರು ಕೆಳಗಡೆ ಆ ಲಾವ ಕೆಳಗಡೆ ಹೋಗಿ ಬಂಗಕಾಕವನ್ನು ತಿರ್ಗಾ ಪುನರ್ಜನ್ಮ ಮಾಡಿ ಅವರಿಬ್ಬರು ಹೋಗಿ ಕೆಳಗಡೆ ಹೋಗಿ ಹೋಗ್ತಾರೆ. ಹೋಗ್ತಾ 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 ತುಂಬ ದೂರಕ್ಕೆ ಹೋಗ್ತಾರೆ. ಅಲ್ಲಿ ಎಲ್ಲ ಕಲ್ಲುಗಳೆಲ್ಲ ಉಳಿದಿರ್ತಾರೆ, ರಾಕ್ಸ್ ಎಲ್ಲ. ಅಲ್ಲಿ ಒಂದು ಕಡೆ ಆ ಡೈಮಂಡ್ ಕಾಣಿಸ್ತಾ ಇರ್ತದೆ. ಆವಾಗ bangakaka ಏನು ಮಾಡ್ತಾನೆ, ಆ ಒಂದು ಶಾರ್ಪ್ ಸ್ಟೋನ್ ತಗೊಂಡು ಕೈನ ಕಟ್ ಮಾಡಿ ಅದರಿಂದ ಡಾರ್ಕ್ ಬ್ಲ್ಯಾಕ್ ಬ್ಲಡ್ ಬರ್ತದೆ, ಅದು ಹೋಗಿ ಆ ಡೈಮಂಡ್ ಮೇಲೆ ಬೀಳ್ತದೆ. ಆವಾಗ ಅವನು ಆ ಡೈಮಂಡನ್ನ ತಗೊಂಡು ಬಂದು amara ಅವ್ರು ಕೊಡ್ತಾನೆ. ಕೊಟ್ಬಿಟ್ಟು ಆವಾಗ ಇವರು ಆ ಡೈಮಂಡ್ ರಾಡ್ನಿಂದ ಆ ಇವ್ರನ್ನ ಬ ಬಂಗಕಾಕನ ಅಂಟ್ತಾರೆ. ಅವನು ಬಂದ್ಬಿಟ್ಟು ಒಂದು ರೆಡ್ಡಿಶ್ ಬಾಲ್, ಗೋಲ್ಡನ್ ಎಲ್ಲ ಬಾಲ್ ಫೈರ್ ಆಗ್ತಾನೆ. ಆವಾಗ ಲಾರ್ಡ್ ಸೂರ್ಯನಾರಾಯಣ ಅಲ್ಲಿ ಪ್ರೆಸೆಂಟ್ ಆಗ್ತಾರೆ. ಆವಾಗ amara ಅವ್ರು ಹೇಳ್ತಾರೆ, ಸೂರ್ಯನಾರಾಯಣ ಮಂತ್ರ ಹೇಳ್ಕೊಂಡು ಅವ್ರನ್ನ ಮೂರು ಪ್ರದಕ್ಷಿಣೆ ಮಾಡು, ನಿನಗೆ ಮೋಕ್ಷ ಸಿಗ್ತದೆ ಅಂತ. ಅದನ್ನ ಪ್ರಕಾರ ಅವ್ರನ್ನ ಮೂರು ಪ್ರದಕ್ಷಿಣೆ ಮಾಡ್ತಾನೆ. ಮಾಡಿಬಿಟ್ಟು ಅವ್ರ ಹೃದಯದಲ್ಲಿ ಹೋಗಿ ಸೇರ್ಕೊಳ್ತಾನೆ. ಆವಾಗ ಸೂರ್ಯನಾರಾಯಣ ಹೇಳ್ತಾರೆ amara ಅವ್ರಿಗೆ, ನೀನು ಜಲ್ದಿ ಇಲ್ಲಿಂದ ಬಿಡು, ಟ್ವೆಂಟಿ ಫೋರ್ ಮಿನಿಟ್ಸ್ ಆಗೋದ್ರೊಳಗೆ ಆ ಡೈಮಂಡ್ ರಿಂಗ್ನಲ್ಲಿ ಲೈಟ್ ಬರುತ್ತಾ ಇದೆ, ಗ್ರೀನ್ ಲೈಟು, ಅದು ಫಿನಿಶ್ ಆಗೋಷ್ಟ್ರೊಳಗೆ ನೀನು ಹೋಗು, ಇಲ್ಲಾಂದ್ರೆ ಸಿಕ್ಕಾಕೊಳ್ತೀಯ ಅಂದರೆ ಇವರು ಸೂರ್ಯನಾರಾಯಣಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿಬಿಟ್ಟು ಅಲ್ಲಿಂದ ಆಚೆ ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಮಾರ್ಕಂಡೇಯ ಮಹರ್ಷಿ ಬಂದು ಆ ಡೈಮಂಡ್ ರಿಂಗ್ ಅವ್ರಿಗೆ ಕೊಡ್ತಾರೆ. ಅವರು ಅದನ್ನು ತಗೊಂಡೋಗಿ ಅವರು ಒಂದು ಕ್ಯಾಸ್ಕೆಟ್ನಲ್ಲಿ ಇಟ್ಟು ಲಾಕ್ ಮಾಡ್ತಾರೆ ಅವರು. ಫೋರ್ಟೀನ್ತ್ ಜಾನ್ವರಿ ಆ ವರ್ಷ ಏನಾಗ್ತದೆ, ಎಲ್ಲ ವರ್ಕರ್ಸು ಮಾನಸ್ ಸರೋವರ್ ಲೇಕ್ನಲ್ಲಿ ಎಲ್ಲ ಒಂದು ರೀತಿಯಾಗಿ ಲೈನಾಗಿ ನಿಂತ್ಕೊಂಡಿರ್ತಾರೆ. ಆವಾಗ ಮಾರ್ಕಂಡೇಯ ಮಹರ್ಷಿ ಕೇವ್ನಿಂದ ಆಚೆ ಬರ್ತಾರೆ. ಆವಾಗ ಇವರು ಚತುರ್ಮುಖ ಬ್ರಹ್ಮ, ಸನತ್ ಕುಮಾರಸು, ಅವರು ನಾಲ್ಕು ಮಾನಸ ಪುತ್ರಾಸು ಎಲ್ಲರೂ ಬರ್ತಾರೆ. ಬಂದ ಮೇಲೆ ಅವರೆಲ್ಲ ಏನು ಮಾಡ್ತಾರೆ, ಅಲ್ಲಿ ಇವರ ವರ್ಕರ್ಸ್ ಹತ್ರ ಹೋಗ್ಬಿಟ್ಟು ಆವಾಗ ಚತುರ್ಮುಖ ಬ್ರಹ್ಮ ಕಮಂಡಲವನ್ನು ಸನತ್ ಕುಮಾರ್ ಹತ್ರ ಕೊಡ್ತಾರೆ. ಅವರು ಅದನ್ನು ತಗೊಂಡೋಗಿ ಆ ಕೈನಲ್ಲಿ ಆ ಕಮಂಡಲದ ನೀರು ತಗೊಂಡು ಎಲ್ಲ ವರ್ಕರ್ಸ್ ಮೇಲೆ ಚಿಮುಕಿಸ್ತಾರೆ. ಹನ್ನೆರಡು ಸಾವಿರ ವರ್ಕರ್ಸ್ ಮೇಲೆ ಮಾತ್ರ ಒಂದು ಹೂವಿನ ಹಾರ ಬರ್ತದೆ. ಆವಾಗ ಮಾರ್ಕಂಡೇಯ ಮಹರ್ಷಿ ಹೇಳ್ತಾರೆ, ನೀವೆಲ್ಲ ರಿಟೈರ್ ಆಗಿಬಿಡಿ, ಸಾಕು ನೀವು ಕೆಲಸ ಮಾಡೋದು, ತುಂಬ ಧನ್ಯವಾದಗಳು, ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರ ಅಂತ. ಆ ಥರ ಇಪ್ಪತ್ನಾಲ್ಕು ಸಾವಿರ ವರ್ಕರ್ಸು ರಿಟೈರ್ ಆಗ್ತಾರೆ. ಆವಾಗ ಮಾರ್ಕಂಡೇಯ ಮಹರ್ಷಿ ಕೇಳ್ತಾರೆ, ನಿಮ್ಮದು ಕೊನೆ ಆಸೆ ಏನಂತ. ಅವ್ರು ಹೇಳ್ತಾರೆ, ನಾವು ಮಧ್ಯರಂಗಕ್ಕೆ ಹೋಗಿ ಅವ್ರನ್ನ ನೋಡಬೇಕು, ಅವ್ರ ಆಶೀರ್ವಾದ ತಗೋಬೇಕು. ಆದ ಥರ ಓಕೆ ಅಂತ ಮಾರ್ಕಂಡೇಯ ಮಹರ್ಷಿ ದೀವಿಸ್ತಾರೆ. ಇಪ್ಪತ್ನಾಲ್ಕು ಸಾವಿರ ವರ್ಕರ್ಸ್ ಹೋಗ್ಬಿಟ್ಟು ಅಲ್ಲಿ ಮಧ್ಯರಂಗದಲ್ಲಿ ಆ ಮಧ್ಯರಂಗ ಸ್ವಾಮಿಗೆ ಬೇಡ್ಕೊಳ್ತಾರೆ. ಅವರು ಪ್ರತ್ಯಕ್ಷ ಆಗಿ ಇವ್ರನ್ನೆಲ್ಲ ಬ್ಲೆಸ್ ಮಾಡ್ತಾರೆ. ತಿರ್ಗಾ ಇವರೆಲ್ಲ ಶ್ರೀರಂಗಪಟ್ಟಣ ಮಧ್ಯರಂಗ ಅಲ್ಲಿ ಆದಮೇಲೆ ಅಲ್ಲಿಂದ ಅವ್ರು ವಾಪಸ್ ಬಂದು ಮಾರ್ಕಂಡೇಯ ಮಹರ್ಷಿ ಹೇಳ್ತಾರೆ, ನೀವೆಲ್ಲ ನೀವು ಮನೆಗೆ ಹೋಗಿ ರೆಸ್ಟ್ ತೊಗೊಳ್ಳಿ ಅಂತ.
ಮಧ್ಯರಂಗ ಅಂದರೆ ಶ್ರೀರಂಗಪಟ್ಟಣ ಹತ್ರ ಇರುವಂಥ ಮಧ್ಯರಂಗ.
ಇವಾಗ one lakh forty four thousand ವರ್ಕರ್ಸ್ನಿಂದ twenty four thousand workers retire ಆಗ್ತಾರೆ. ಈ this is a process of workers retire ಆಗೋದು.
ರಿಟೈರ್ ಆದರೆ ಅವ್ರು ಮತ್ತೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ವಾ ರಿಷಿಸ್ನ?
ಮಾಡ್ತಾರೆ, ಬಟ್ ಈ ಥರ ವರ್ಕ್ಗೆ ಎಲಿಜಿಬಿಲಿಟಿ ಇರಲ್ಲ.
ವರ್ಕ್ ಮಾಡಲ್ಲ. ಹ್ಞೂ
ಸೊ ಅವರು ಅಂದರೆ ಇವಾಗ ನೀವು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತೀರಾ, ಸಿಕ್ಸ್ಟಿ ಇಯರ್ಸ್ ಆದಮೇಲೆ ನೀವು ರಿಟೈರ್ ಆಗಿಬಿಡ್ತೀರಲ್ಲ ಆ ಥರ.
ಹ್ಞೂ
But you can go to the bank, have contact, but you cannot work there ಆ ಥರ.
ಹ್ಞೂ
ನೆಕ್ಸ್ಟ್ ಡೇ ಏನು ಮಾಡ್ತದೆ, ಮಾರ್ಕಂಡೇಯ ಮಹರ್ಷಿ ಎಲ್ಲ ವರ್ಕರ್ಸ್ನ ಕರೀತಾರೆ. ಕರೆದ್ಬಿಟ್ಟು ನೀವೆಲ್ಲ ಕಡೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಕಡೆ ಹೋಗ್ಬಿಟ್ಟು ಸ್ವಲ್ಪ ಎಲ್ಲ ನೋಡ್ಕೊಂಡು ಬನ್ನಿ, ಇವಾಗ ನಾವು ಅಪೂರ್ವ ಕನ್ಯಾ ಕರ್ಸ್ನ ರಿವರ್ಸ್ ಮಾಡಬೇಕು, ಇಲ್ಲಾಂದರೆ ಅನರ್ಥ ಆಗ್ತದೆ ಅಂತಾರೆ. ಸೊ ಎಲ್ಲ ವರ್ಕರ್ಸು ಡಿವೈಡ್ ಮಾಡ್ಕೊಂಡು ಈಕ್ವಲ್ ಆಗಿ ಎಲ್ಲ ಕಡೆ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತಾರೆ. ಒಂದೊಂದು ಕಡೆ ಏನಾಗ್ತದೆ, ಈ ಸ್ಯಾಂಡ್ ಸ್ಟಾರ್ಮು, ಹೇಲ್ ಸ್ಟಾರ್ಮು, ನೇಚರೆಲ್ಲ ಪರಿವರ್ತನೆ ಆಗ್ತಾ ಇರ್ತದೆ. ಅದನ್ನೆಲ್ಲ ರಿಪ್ ಬಂದು ರಿಪೋರ್ಟ್ ಮಾಡ್ತಾರೆ ಮಾರ್ಕಂಡೇಯ ಮಹರ್ಷಿಗೆ. ಮಾಡಿದ ಮೇಲೆ ಮಾರ್ಕಂಡೇಯ ಮಹರ್ಷಿ ಸರಿ ಅಂತ ನೀವೆಲ್ಲ ಹೋಗಿ ಅಂದ್ಬಿಡ್ತಾರೆ. ನೆಕ್ಸ್ಟ್ ಡೇ ಏನಾಗ್ತದೆ, ಮಾರ್ಕಂಡೇಯ ಮಹರ್ಷಿ ಅಂಬರೀಷ್ ವರ್ಮವನ್ನು ಕರೆದ್ಬಿಟ್ಟು ನೀವು ಹೋಗಿ ಅತ್ರಿ ಮಹರ್ಷಿನ ಮೀಟ್ ಮಾಡಿ, ಅವ್ರನ್ನ ಮೀಟ್ ಮಾಡಿಬಿಟ್ಟು ಈ bangakaka ಆ್ಯಕ್ಚುಯಲ್ ಸ್ಟೋರಿ ಏನು, ಅವ್ರು ಹೆಂಗೆ ಹಿಂಗಾದರು ರಾಕ್ಷಸ ಆದರು ಅಂತ ಕೇಳ್ಕೊಂಡು ಬನ್ನಿ, ತಿಳಿಸ್ಕೊಂಡು ಬನ್ನಿ ಅಂತಾರೆ. ಸರಿ ಅಂತ ಅವರು ಸತ್ಯಲೋಕಕ್ಕೆ ಹೋಗ್ತಾರೆ. amara ಅವರು ಯೂಶ್ವಲಾಗಿ ಸತ್ಯಲೋಕದಲ್ಲೇ ಋಷಿಗಳೆಲ್ಲ ಇರೋದು, ಬಟ್ ಅಲ್ಲಿ ಸತ್ಯಲೋಕದಲ್ಲಿ ಅತ್ರಿ ಮಹರ್ಷಿ ಇರಲ್ಲ. ಸರಿ ಅಂತ ಅವ್ರು ನೆಟ್ಟಿಗೆ ಇಟಲಿಗೆ ಬರ್ತಾರೆ. ಬಂದ್ಬಿಟ್ಟು ನೋಡಿದ್ರೆ ಅವರು ಅತ್ರಿ ಮಹರ್ಷಿ ಹಳೆ ಆಶ್ರಮ ಇದೆಯಲ್ಲ, ಅಲ್ಲಿ ಅವರು ಏನೋ ಹುಡುಕ್ತಾ ಇರ್ತಾರೆ. ಸೊ amara ಅವರಿಬ್ಬರು ಸೇರಿ ಹುಡುಕಿ ಒಂದು ಕೆಲವು ಡಾಕ್ಯುಮೆಂಟ್ಸ್ ಸಿಗ್ತದೆ. ಇಬ್ಬರು ಸೇರಿ ಅದು ತೊಗೊಂಡು ಬಂದು amara ಅವರು ಕೇಳ್ತಾರೆ ಅತ್ರಿ ಮಹರ್ಷಿನ, ಈ bangakaka ಬಗ್ಗೆ ಸ್ವಲ್ಪ ಹೇಳಿ ಏನು ವಿಷಯ ಅಂತ. ಆವಾಗ ಅತ್ರಿ ಮಹರ್ಷಿ ಹೇಳ್ತಾರೆ, bangakaka ಬಂದ್ಬಿಟ್ಟು ಈ ಪ್ರೆಸೆಂಟ್ ಥಾಯ್ಲೆಂಡ್ ಇದೆಯಲ್ಲ, ಅದೇ bangakaka ಬಂದು ಬ್ಯಾಂಕಾಕ್ ಆಗಿರೋದು,
Okay, bangakaka Bangkok.
Bangkok present Bangkok ಆಗಿರೋದು.
Okay,
ಹಾಂ, ಸೊ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಒಂದು ಕಿಂಗ್ ಇರ್ತಾರೆ. ಅವರು ತುಂಬ ಒಳ್ಳೆ ರಾಜ, ಸಾತ್ವಿಕ ರಾಜ, ಚೆನ್ನಾಗಿ ರಾಜ್ಯ ಎಲ್ಲ ಆಳ್ತಾ ಇರ್ತಾನೆ. ಅವನಿಗೆ ಬಂದ್ಬಿಟ್ಟು ಮಕ್ಕಳಿರಲ್ಲ. ಸೊ ಅವ್ರೇನು ಮಾಡ್ತಾರೆ, ಚತುರ್ಮ ಅವರು ಕುಲದೇವತೆ ಬಂದು ಚತುರ್ಮುಖ ಬ್ರಹ್ಮ, ಚತುರ್ಮುಖ ಬ್ರಹ್ಮಕ್ಕೆ ತಪಸ್ಸು ಮಾಡ್ತಾರೆ. ಅವ್ರಿಗೆ ಒಂದು ಮಗು ಹುಡ್ತದೆ, ಹ್ಯಾಂಡ್ಸಮ್ ಮಗು. ಅವ್ರಿಗೆ ಹೆಸರು ಬಂದು ಕಾಕ ಅಂತ ಹೆಸರಿಡ್ತಾರೆ. ಆ ಬರ್ತ್ಡೇ ದಿವಸ ಸಾವಿರ ಕಾಗಗಳು ಬರ್ತದೆ. ಆ ಸಾವಿರ ಕಾಗಗಳಿಗೆ ಇವರು ಅನ್ನದಾನ ಮಾಡ್ತಾರೆ, ಅದು ತಿನ್ಬಿಟ್ಟು ಹೋಗ್ತದೆ. ಈ ಥರ ಪ್ರತಿ ಬರ್ತ್ಡೇಗೆ ಆ ತೌಸಂಡ್ ಕ್ರೋಸ್ ಬರೋದು, ಇವರು ಅವ್ರಿಗೆ ಫೀಡ್ ಮಾಡೋದು, ಹೋಗೋದು. ಈ ಥರ ಇಪ್ಪತ್ತೊಂದು ವರ್ಷ ಆಗ್ತದೆ. ಇಪ್ಪತ್ತೊಂದು ವರ್ಷ ಆದಮೇಲೆ ಇವನು ಒಳ್ಳೆ ಸೆಟ್ಲ್ ಆಗ್ತಾನೆ, ಒಳ್ಳೆ ಪ್ರಿನ್ಸ್, ಒಳ್ಳೆ ಹೆಸರು ತಗೊಳ್ತಾನೆ. ಆವಾಗ ಅವ್ರ ಫಾದರ್ ಬಂದು ಇವನ್ನ ಕಿಂಗಾಗಿ ಕ್ರೌನ್ ಮಾಡಿಬಿಟ್ಟು ಇವನಿಗೆ ಆ ರಾಜ್ಯ ಕೊಡ್ತಾರೆ. ಇವನು ಸತ್ಯಧರ್ಮದಿಂದ ಆ ರಾಜ್ಯವನ್ನು ಹೇಳ್ತಾ ಇರ್ತಾನೆ. ಇವನು ಚೆನ್ನಾಗಿರ್ತಾನೆ, ಒಳ್ಳೆ ಹ್ಯಾಂಡ್ಸಮು ಪರ್ಸನಲ್. ಅಲ್ಲಿ ಜನಗಳೆಲ್ಲ ಮಾತಾಡ್ಕೊಳ್ತಾರೆ, ಒಳ್ಳೆ ರಾಜ ಇವನು, ಏನಂದರೆ ಇವನು ಇಂದ್ರನ ಥರನೇ ಇದ್ದಾನೆ, ಇವನು ಹೆಂಗಿದ್ದಾನೋ ಇಂದ್ರ ಹೆಂಗಿದ್ದಾನೋ ಅದೇ ಥರ ಇವನಿದ್ದಾನೆ, ಅದೇ ಥರ ಇವನಿಗೂ ಪವರ್ಸು ಎಲ್ಲ ಇದೆ ಅಂತ ಹೇಳ್ಬಿಟ್ಟು, ಆದರೆ ಒಂದೇ ಒಂದು ಇಂದ್ರಾಗೆ ಐರಾವತ ಯಾನೆ ಇದೆ, ಇವನ ಹತ್ರ ಇಲ್ಲ ಅಂತ. ಈ ಸುದ್ದಿ ಬಂದು ಕಾಕ ಕಿವಿಗೆ ಬೀಳ್ತಿದೆ. ಸೊ ಅವನಿಗೆ ಒಂದು ಆಸೆ ಬಂದ್ಬಿಡುತ್ತೆ, ನನಗೂ ಒಂದು ಬೇಕು ಅಂತ. ಆವಾಗ ಅವರು ಪುರೋಹಿತರು ಅವ್ರ ಋಷಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ನು ಕೇಳ್ಕೊಳ್ತಾನೆ, ನನಗೆ ಬಂದ್ಬಿಟ್ಟು ನನಗೆ ಈ ಥರ ಒಂದು ಆಸೆ ಇದೆ, ನನಗೆ ಈ ಥರ ಆನೆ ಬೇಕು ಅಂತ. ಅವ್ರು ಹೇಳ್ತಾರೆ ಅದು ಸಾಧ್ಯವಿಲ್ಲ, ಇಲ್ಲ ನನಗೆ ಬೇಕೇ ಬೇಕು. ಆವಾಗ ನೀನು ಚತುರ್ಮುಖ ಬ್ರಹ್ಮವನ್ನು ನೀನು ಧ್ಯಾನ ಮಾಡು, ತಪಸ್ಸು ಮಾಡು ಅಂತ. ಸರಿ ಅಂತ ಚತುರ್ಮುಖ ಬ್ರಹ್ಮಗೆ ಇವರು ತಪಸ್ಸು ಮಾಡ್ತಾರೆ. ಮಾಡಿದ್ಮೇಲೆ ಅವರು ಪ್ರತ್ಯಕ್ಷ ಆಗಿ ನಿನ್ಗೇನು ಬೇಕಂದರೆ ಈ ಥರ ಐರಾವತ ಥರ ನನಗೆ ಒಂದು ಯಾನೆ ಬೇಕು. ಅವ್ರು ಹೇಳ್ತಾರೆ, ಇಲ್ಲಪ್ಪ ಅದು ಸಮುದ್ರ ಮಂತ್ರನ ಮಾಡುವಾಗ ಆ ಐರಾವತ ಬಂತು, ತಿರ್ಗಾ ಆ ಥರ ಬರಲ್ಲ, ಇಲ್ಲ ನನಗೆ ಬೇಕೇ ಬೇಕು, ನಾನು ತಪಸ್ಸು ಮಾಡ್ತೀನಿ, ನಿನ್ನ ಡ್ಯೂಟಿ ನೀನು ವರ ಕೊಡಬೇಕು. ಸರಿ ನಾನು ಕೊಡ್ತೀನಿ, ಆದರೆ ಕೆಲವು ಕಂಡೀಷನ್ಸ್ ಇದೆ, ನಾನು ಹೇಳಿದ ಥರ ನೀನು ಫಾಲೋ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಅಂತ ಒಪ್ಕೊಳ್ತಾನೆ. ಅವ್ರು ಹೇಳ್ತಾರೆ, ನಾರ್ದನ್ ನಿಂದು ನಾರ್ದನ್ ಪಾರ್ಟ್ ಆಫ್ ಕಂಟ್ರಿ ಅಂದರೆ barma, ಅಂದರೆ ಚತುರ್ ಬ್ರಹ್ಮದೇಶ, ಅದು ಬ್ರಹ್ಮದೇಶ ಬಂದು barma ಆಗೋಯ್ತು.
Burma Burma.
ಅಲ್ಲಿ ಒಂದು ದಿವ್ಯವಾದ ಒಂದು ಲೇಕ್ ಇದೆ, ಲೇಕಿಗೆ ಕನ್ನಡ
ಲೇಕ್ ಕೆರೆ.
ಕೆರೆ ಇದೆ, ಅದು ಡೆಡಿಕೇಟೆಡ್ ಟು ಲಾರ್ಡ್ ಸೂರ್ಯನಾರಾಯಣ. ಅಲ್ಲಿ ಹೋಗ್ಬಿಟ್ಟು ನೀನೇನು ಮಾಡಬೇಕು, ಒಂದು ಯಾನೆ ಹಿಡಿತದಲ್ಲ ಆ ಸೈಜ್ಗೆ ಒಂದು ಕಂಪಾರ್ಟ್ಮೆಂಟ್ ಫಾರ್ಮ್ ಮಾಡಬೇಕು. ಆ ಕಂಪಾರ್ಟ್ಮೆಂಟ್ಗೆ ಆ ಕೆರೆನಿಂದ ಸೂರ್ಯನಾರಾಯಣ ಮಂತ್ರ ಹೇಳಿ ಆ ನೀರನ್ನ ಅಲ್ಲಿ ತುಂಬಿಸ್ಬೇಕು. ಮಾಡಿಬಿಟ್ಟು ನೂರೆಂಟು ಸತಿ ಆ ಸೂರ್ಯನಾರಾಯಣ ಜಪ ಮಾಡಿ ಪ್ರದಕ್ಷಿಣೆ ಮಾಡಬೇಕು. ಆಮೇಲೆ ಒನ್ ಲ್ಯಾಕ್ ಸತಿ ಸೂರ್ಯನಾರಾಯಣ ಜಪ ಮಾಡಬೇಕು. ಆಮೇಲೆ ಅವರು ಒಂದು ದಿವ್ಯವಾಗ ಒಂದು ಪಾಟ್ ಕೊಡ್ತಾರೆ, ಅದರಲ್ಲಿ ಒಂದು ಸೇಕ್ರೆಡು ಲಿಕ್ವಿಡ್ ಇರ್ತದೆ. ಇದನ್ನು ನೀನು ಹಾಕಿದ್ರೆ ಇದನ್ನೆಲ್ಲ ಮಾಡಿಬಿಟ್ಟು ನಿನಗೆ ಬಂದ್ಬಿಟ್ಟು ಅದೇ ಥರ ಒಂದು ಯಾನೆ ಸಿಗ್ತದೆ ಅಂತಾರೆ. bangakaka ಬಂದು ಖುಷಿ ಆಗ್ಬಿಟ್ಟು ಏನು ಮಾಡ್ತಾನೆ, ಅಲ್ಲಿ ಹೋಗ್ಬಿಟ್ಟು ಆ ಕೆರೆ ಹತ್ರ ಒಂದು ನಾಲ್ಕು ಕಂಪಾರ್ಟ್ಮೆಂಟ್ ಮಾಡಿ.